ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ TET ಆಗಿರಬಹುದು, GPSTR ಆಗಿರ್ಬೋದು, HSTR ಆಗಿರಬಹುದು, SDA, FDA, PC, PSI ಇನ್ನುಳಿದಂತೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಸಮಾಜ ವಿಜ್ಞಾನ 6ರಿಂದ 12ನೇ ತರಗತಿಯವರೆಗಿನ ಪಠ್ಯಪುಸ್ತಕಗಳಲ್ಲಿರ್ತಕ್ಕಂತಹ ಚಾಪ್ಟರ್ ವೈಸ್ ಮಾಹಿತಿಗಳನ್ನು ಒಂದೊಂದಾಗಿ ನೋಡ್ತಾ ಬಂದಿದ್ವಿ. ಈಗಾಗಲೇ ನಿನ್ನೆಯ ದಿನದಲ್ಲಿ ನಾವು ಏನು ಮಾಡಿವಿ, ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೋಡ್ತಾ ಬಂದಿದ್ವಿ. ಇವತ್ತು ಕಲ್ಯಾಣದ ಚಾಲುಕ್ಯರ ಬಗ್ಗೆ 6ನೇ ತರಗತಿ ಅಧ್ಯಾಯ 6 ದಕ್ಷಿಣ ಭಾರತದ ಪ್ರಮುಖವಾಗಿರ್ತಕ್ಕಂತಹ ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ಚಾಪ್ಟರ್ನ ನಾವು ನೋಡ್ಕೋತಾ ಬಂದಿದ್ವಿ. ಕಲ್ಯಾಣದ ಚಾಲುಕ್ಯರು ನೇರವಾಗಿ ವಿಷಯಕ್ಕೆ ಹೋಗೋದಾದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಲುವಾಗಿ ತುಂಬ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮ್ಮ ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ ಸಿಗ್ತಾ ಬರ್ತದ. ರಾಷ್ಟ್ರಕೂಟರ ನಂತರ ಕಲ್ಯಾಣಿ ಚಾಲುಕ್ಯ ವಂಶದವರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರು. ಇವರೇ ಕಲ್ಯಾಣದ ಚಾಲುಕ್ಯರು. ರಾಷ್ಟ್ರಕೂಟರ ನಂತರ ಮತ್ತೊಮ್ಮೆ ಬಾದಾಮಿಯ ಚಾಲುಕ್ಯರ ನಂತರ ರಾಷ್ಟ್ರಕೂಟರು ಹೇಗೆ ಆಡಳಿತಕ್ಕೆ ಬಂದಿದ್ರಲ್ಲ, ಮತ್ತೆ ರಾಷ್ಟ್ರಕೂಟರ ನಂತರ ಚಾಲುಕ್ಯ ವಂಶ ಮತ್ತೊಮ್ಮೆ ಆಳ್ವಿಕೆ ನಡೆಸ್ತದ. ಆದರೆ ಇವರನ್ನು ಕಲ್ಯಾಣದ ಚಾಲುಕ್ಯರು ಅಂತ ಹೇಳಿ ಕರಿತಾ ಬರ್ತೀವಿ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಇವರ ರಾಜಧಾನಿಯಾಗಿದೆ. ಇನ್ನೊಂದು ಪಾಯಿಂಟ್ ನಾವು ಏನು ನೆನಪಿಟ್ಕೋಬೇಕಂತಂದ್ರ, ಇಲ್ಲಿ ಮಾನ್ಯಖೇಟ ಅವರ ಮೊದಲ ರಾಜಧಾನಿಯಾಗಿತ್ತು. ಯಾವುದ್ರಿ? ಮಾನ್ಯಖೇಟ. ಮಾನ್ಯಖೇಟ ಅವರ ಮೊದಲ ರಾಜಧಾನಿಯಾಗಿತ್ತು. ಆದರೆ ಈ ಚಾಲುಕ್ಯ ವಂಶದ ಅರಸನಾಗಿರ್ತಕ್ಕಂತಹ ಒಂದನೇ ಸೋಮೇಶ್ವರನು ರಾಜಧಾನಿಯನ್ನ ಕಲ್ಯಾಣ ನಗರಕ್ಕೆ ವರ್ಗಾವಣೆಯನ್ನ ಮಾಡ್ತಾನೆ. ಮತ್ತೊಮ್ಮೆ ಪಾಯಿಂಟ್ಗಳನ್ನ ಹೇಳ್ತೀನಿ, ನೆನ್ಪಿಟ್ಕೋರಿ. ರಾಷ್ಟ್ರಕೂಟರ ನಂತರ ಚಾಲುಕ್ಯ ವಂಶವನ್ನು ಆಳ್ವಿಕೆ ಮಾಡ್ತಾರ ಯಾರು? ರಾಷ್ಟ್ರಕೂಟರ ನಂತರ ಕಲ್ಯಾಣಿಯ ಚಾಲುಕ್ಯರು ಮತ್ತೊಮ್ಮೆ ಆಳ್ವಿಕೆಯನ್ನು ಆರಂಭಿಸ್ತಾರ. ಇವರ ಒಂದು ರಾಜಧಾನಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಆದರೆ ಮುಂಚೆ ಮಾನ್ಯಖೇಟ ರಾಜಧಾನಿಯಾಗಿತ್ತು. ಇವರ ಅರಸ ಒಂದನೇ ಸೋಮೇಶ್ವರ ರಾಜಧಾನಿಯನ್ನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣಕ್ಕೆ ವರ್ಗಾವಣೆಯನ್ನ ಮಾಡ್ತಾನೆ. ಈ ವಂಶದ ಸ್ಥಾಪಕ ಎರಡನೇ ತೈಲಪ ಅಂತ ಹೇಳಿ ಕರಿತೀವಿ. ಎರಡನೇ ತೈಲಪ ಈ ವಂಶದ ಸ್ಥಾಪಕನಾಗಿದ್ದಾನೆ. ಪ್ರಸಿದ್ಧವಾಗಿರ್ತಕ್ಕಂಥ ದೊರೆ ಇರಲ್ಲಿ ಯಾರಂತಂದ್ರ ಆರನೆಯ ವಿಕ್ರಮಾದಿತ್ಯ ಪ್ರಖ್ಯಾತವಾಗಿರ್ತಕ್ಕಂಥ ದೊರೆ ಆಗ್ತಾನೆ. ನೋಡ್ರಿ, ಆರನೇ ವಿಕ್ರಮಾದಿತ್ಯ. ಆರನೇ ವಿಕ್ರಮಾದಿತ್ಯನು ಕಲ್ಯಾಣಿ ಚಾಲುಕ್ಯರ ವಂಶದ ಪ್ರಸಿದ್ಧ ಚಕ್ರವರ್ತಿ ಅಂತ ಹೇಳಿ ಕರಿತಾ ಬರ್ತೀವಿ. ಈ ಅರಸ ಹಲವಾರು ದಂಡಯಾತ್ರೆಗಳನ್ನು ಕೈಗೊಂಡು ಸಾಮ್ರಾಜ್ಯವನ್ನು ವಿಸ್ತರಣೆಯನ್ನು ಮಾಡ್ತಾನೆ.
ದಂಡಯಾತ್ರೆಗಳನ್ನು ಮಾಡಿ ಸಾಮ್ರಾಜ್ಯವನ್ನು ವಿಸ್ತರಿಸಿ ಚಾಲುಕ್ಯ ವಿಕ್ರಮಶಕೆಯನ್ನ ಈತ ಆರಂಭಿಸ್ತಾನೆ. ಎಷ್ಟರಲ್ಲಿ ಆರಂಭಿಸ್ತಾನೆ ರೀ ಕ್ವಶನ್ ಆಗ್ಯದ್ರಿ? 1076ರಲ್ಲಿ. 1076ರಲ್ಲಿ, ಸಾಮಾನ್ಯ ಶಕ 1076ರಲ್ಲಿ ವಿಕ್ರಮಶಕೆಯನ್ನು ಆರಂಭಿಸಿರ್ತಕ್ಕಂಥ ದೊರೆ ಕಲ್ಯಾಣಿ ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯ. ಈತನ ಆಶ್ರಯ ಪಡೆದ ಪಂಡಿತ ಬಿಲ್ಹಣ ಇಂಪಾರ್ಟೆಂಟ್ ರೀ, ಮತ್ತೆ ಮತ್ತೆ ಕ್ವಶನ್ ಆಗ್ತೈತ್ರಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಕವಿ ಬಿಲ್ಹಣ ವಿಕ್ರಮಾಂಕ ದೇವಚರಿತ ಎಂತಕ್ಕಂತಹ ಮಹಾಕಾವ್ಯವನ್ನು ರಚನೆ ಮಾಡ್ತಾನೆ. ವಿಕ್ರಮಾಂಕ ದೇವಚರಿತವನ್ನು ರಚಿಸಿರ್ತಕ್ಕಂಥ ಕವಿ ಬಿಲ್ಹಣ ಯಾರ ಆಸ್ಥಾನದ ಕವಿಯಾಗಿದ್ದ? ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿಯಾಗಿದ್ದು ಪ್ರಖ್ಯಾತವಾಗಿರ್ತಕ್ಕಂಥ ಮಹಾಕಾವ್ಯವನ್ನು ಈತ ರಚನೆ ಮಾಡ್ತಾನೆ. ಈ ಆರನೆಯ ವಿಕ್ರಮಾದಿತ್ಯನ ಕುರಿತು ಈತನ ಎಲ್ಲ ಸಾಧನೆಗಳನ್ನು ಒಂದು ಶಾಸನ ವಿವರಣೆ ಕೊಡ್ತದ್ರಿ. ಆ ಶಾಸನದ ಹೆಸರು ಲಕ್ಷ್ಮೇಶ್ವರ ಶಾಸನ. ಯಾವ ಶಾಸನ? ಲಕ್ಷ್ಮೇಶ್ವರ ಶಾಸನ. ಆರನೇ ವಿಕ್ರಮಾದಿತ್ಯನ ಕುರಿತು ವಿವರಣೆಯನ್ನು ಕೊಡ್ತಕ್ಕಂಥ ಶಾಸನ ಯಾವುದ್ರಿ? ಲಕ್ಷ್ಮೇಶ್ವರ ಶಾಸನ. ಈತನಿಗೆ ಪೇರ್ಮಾಡಿ ದೇವ ಮತ್ತು ತ್ರಿಭುವನ ಮಲ್ಲ ಎಂತಕ್ಕಂಥ ಬಿರುದುಗಳಿದ್ದವು, ನೆನ್ಪಿಟ್ಟುಕೋರಿ. ಪೇರ್ಮಾಡಿ ದೇವ, ತ್ರಿಭುವನ ಮಲ್ಲ ಈತನು ಹೊಂದಿರತಕ್ಕಂತಹ ಬಿರುದುಗಳಾಗಿದ್ದವು. ಮತ್ತೆ ಮುಂದೆ ಮಾಹಿತಿಯನ್ನು ನೋಡೋದಾದ್ರೆ ಈ ವಿಕ್ರಮಾಂಕ ದೇವಚರಿತೆ ವಿಕ್ರಮಾದಿತ್ಯನ ಜೀವನದ ವೃತ್ತಾಂತವಾಗಿದೆ. ಈ ಒಂದು ಗ್ರಂಥ ವಿಕ್ರಮಾದಿತ್ಯನ ಜೀವನ ವೃತ್ತಾಂತವಾಗಿದೆ. ಇನ್ನೊಬ್ಬ ಪ್ರಖ್ಯಾತ ವಿದ್ವಾಂಸ, ಬಹಳಷ್ಟು ಸಲ ಕಾಂಪಿಟೇಟಿವ್ ಎಕ್ಸಾಮ್ದ ಕ್ವಶನ್ ಆಗೈತಿ, ವಿಜ್ಞಾನೇಶ್ವರ ಆಸ್ಥಾನದ ಇನ್ನೊಬ್ಬ ಶ್ರೇಷ್ಠ ವಿದ್ವಾಂಸ ಅಂತ ಕರಿತೀವಿ. ಮಿತಾಕ್ಷರ ಸಂಹಿತೆ ಅಂತಕ್ಕಂಥ ಕೃತಿಯನ್ನ ಬರಿತಾನೆ. ಮಿತಾಕ್ಷರ ಸಂಹಿತೆ, ಮಿತಾಕ್ಷರ ಸಂಹಿತೆಯನ್ನು ಬರೆದವರು ವಿಜ್ಞಾನೇಶ್ವರ. ಮಿತಾಕ್ಷರ ಸಂಹಿತೆ ಇದು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥವೆಂದು ಮನ್ನಣೆಯನ್ನು ಪಡೆದಿದೆ. ನೋಡ್ರಿ, ಎಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ನಮಗೆ ಇಲ್ಲಿ ಸಿಗ್ತಾ ಬರ್ತದ, ಹೌದಲ್ಲ? ವಿಜ್ಞಾನೇಶ್ವರ ಎಂತಕ್ಕಂತಹ ವಿದ್ವಾಂಸ ಮಿತಾಕ್ಷರ ಸಂಹಿತೆ ಎಂತಕ್ಕಂಥ ಕೃತಿಯನ್ನು ಬರಿತಾನ್ರಿ. ಇದು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥವೆಂದು ಮನ್ನಣೆಯನ್ನು ಪಡೆದಿರ್ತಕ್ಕಂಥ ಕೃತಿಯಾಗಿದೆ.
ಇನ್ನು ನೆಕ್ಸ್ಟ್ ಮೂರನೆಯ ಸೋಮೇಶ್ವರ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ಮೂರನೆಯ ಸೋಮೇಶ್ವರನ ಕುರಿತು ನಾವು ಮಾಹಿತಿಯನ್ನು ನೋಡೋದಾದ್ರೆ ವಿಕ್ರಮಾದಿತ್ಯನ ಮಗನಾಗಿರ್ತಕ್ಕಂಥ ಮೂರನೇ ಸೋಮೇಶ್ವರ ಅಥವಾ ಮುಮ್ಮಡಿ ಸೋಮೇಶ್ವರನ ಕಾಲದಲ್ಲಿ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿ ನೆಲೆಗೊಳ್ತದ. ರಾಜನ ಒಲವು ಸಾಹಿತ್ಯ ಕಲೆಗಳ ಕಡೆಗೆ ಇತ್ತು. ಈತ ಬರೆದಿರ್ತಕ್ಕಂಥ ಕೃತಿ ಅಂತಂದ್ರ ಮಾನಸೋಲ್ಲಾಸ. ಪ್ರಶ್ನೆ ಆಗ್ಯಾದ್ರಿ, ಮಾನಸೋಲ್ಲಾಸ. ಮಾನಸೋಲ್ಲಾಸ ಎಂಬ ಖ್ಯಾತ ಸಂಸ್ಕೃತ ಗ್ರಂಥವನ್ನ ಮೂರನೆಯ ಸೋಮೇಶ್ವರ ರಚನೆಯನ್ನ ಮಾಡ್ತಾನ. ನೆನಪಿಟ್ಟುಕೋರಿ, ಪದೇ ಪದೇ ಕ್ವಶನ್ಗಳು ರಿಪೀಟ್ ಆಗ್ತಿರ್ತಾವ. ಇದರಲ್ಲಿ ಸರ್ವಶಾಸ್ತ್ರಗಳು ಅಡಗಿವೆ. ಸೋಮೇಶ್ವರನು ಮಹಾನ್ ವಿದ್ವಾಂಸನಾಗಿದ್ದು ಸರ್ವಜ್ಞ ಚಕ್ರವರ್ತಿ ಎಂದೇ ಪ್ರಖ್ಯಾತಿಯನ್ನ ಪಡೆದಿದ್ದ. ಸರ್ವಜ್ಞ ಚಕ್ರವರ್ತಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂತಹ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಯಾರ್ರಿ? ಮೂರನೆಯ ಸೋಮೇಶ್ವರ. ನೋಡ್ರಿ, ಎಷ್ಟು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮಗೆ ಲಭ್ಯವಾಗ್ತಾ ಬರ್ತದ. ಇಷ್ಟು ಏನಾಗ್ತದ್ರಿ, ನಮಗ ಮಾಹಿತಿ ಸಿಗ್ತಾ ಬರ್ತದ. ಈ ಒಂದು ಕಾಲದ ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಅಪಾರವಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಇಂಪಾರ್ಟೆಂಟ್ ರೀ, ಭಾಳ ಇಂಪಾರ್ಟೆಂಟ್ ಇದು. ಸಾಹಿತ್ಯ ಕ್ಷೇತ್ರವನ್ನು ಒಂದು ಸ್ವಲ್ಪ ಚರ್ಚೆ ಮಾಡೋದಾದ್ರೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಗಳಿಸಿರ್ತಕ್ಕಂಥ ರನ್ನ ಇಂಪಾರ್ಟೆಂಟ್. ರನ್ನನಿಗಿರ್ತಕ್ಕಂಥ ಬಿರುದು ಕವಿ ಚಕ್ರವರ್ತಿ. ಕವಿ ಚಕ್ರವರ್ತಿ ಅಂತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥ ರನ್ನ ಸಹಸ ಭೀಮ ವಿಜಯ ಅಥವಾ ಗದಾಯುದ್ಧವನ್ನು ರಚಿಸ್ತಾನೆ. ಸಹಸ ಭೀಮ ವಿಜಯ. ಗದಾಯುದ್ಧ ಕೃತಿಯನ್ನ ರಚನೆ ಮಾಡ್ತಾನೆ. ಪಂಪ, ಪೊನ್ನ ಮತ್ತು ರನ್ನರನ್ನ ನೆನ್ಪಿಟ್ಟುಕೋರಿ. ಪಂಪ, ಪೊನ್ನ, ರನ್ನರನ್ನು ಕನ್ನಡ ಸಾಹಿತ್ಯದ ರತ್ನತ್ರಯರು ಎಂದು ಕರೆಯಲಾಗಿದೆ. ಹಾಗೆಯೇ ಇವರ ಕಾಲದಲ್ಲಿ ವಚನ ಸಾಹಿತ್ಯನೂ ಬೆಳವಣಿಗೆಯನ್ನು ಕಾಣುತ್ತದೆ. ವಚನ ಸಾಹಿತ್ಯನೂ ಇವರ ಕಾಲದಲ್ಲಿ ಬೆಳವಣಿಗೆಯನ್ನು ಕಂಡಿರ್ತಕ್ಕಂಥ ಸಾಹಿತ್ಯ ಪ್ರಕಾರವಾಗಿದೆ. ಇನ್ನೊಂದು ಪ್ರಮುಖ ಮಾಹಿತಿ ಅಂತಂದ್ರೆ ರನ್ನ ಯಾರ ಆಸ್ಥಾನದಲ್ಲಿದ್ದ? ಸತ್ಯಾಶ್ರಯನ ಆಸ್ಥಾನ. ಇದು ಕ್ವಶನ್ ಆಗ್ಯದ್ರಿ. ಸತ್ಯಾಶ್ರಯನ ಆಸ್ಥಾನದ ಕವಿಯಾಗಿದ್ದ. ಆಮೇಲೆ ಇವರ ಕಾಲದಲ್ಲಿ ಮತ್ತೊಂದಿಷ್ಟು ಕೃತಿಗಳು ಬರ್ತಾವ, ಅವುಗಳನ್ನು ನಾವು ಸ್ವಲ್ಪ ನೋಡ್ಕೊಂಡ್ಬಿಡೋಣ್ರಿ, ಯಾಕಂದ್ರೆ ತುಂಬ ಸಲ ಕ್ವಶನ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹಳ ಇರ್ತದ. ನೋಡ್ರಿ, ಶ್ರೀಧರಾಚಾರ್ಯರ ಜಾತಕ ತಿಲಕ.
ಶ್ರೀಧರಾಚಾರ್ಯರ ಜಾತಕ ತಿಲಕ ಕನ್ನಡದ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವಾಗಿದೆ. ನೋಡ್ರಿ ಹೆಂಗ ಮಾಹಿತಿ ಬರ್ತದಲ್ಲ, ಕನ್ನಡದ ಮೊದಲ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವಾಗಿದೆ, ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವಾಗಿದೆ. ಇನ್ನು ಬಿಲ್ಹಣ ಅಂತಂದ್ರು ಆರನೇ ವಿಕ್ರಮಾದಿತ್ಯನನ್ನು ಕುರಿತು ವಿಕ್ರಮಾಂಕ ದೇವಚರಿತೆಯನ್ನು ಬರ್ದಾನ, ಆ ಒಂದು ಮಾಹಿತಿ ಅಂತೂ ನಾವು ನೋಡ್ಕೊಂಡ್ಬಿಟ್ಟಿವಿ. ಇನ್ನು ಮೂರನೇ ಸೋಮೇಶ್ವರ, ಇನ್ನೊಮ್ಮೆ ನೋಡಮ್ರಿ, ಮೂರನೇ ಸೋಮೇಶ್ವರ ಅಭಿಲಾಷತಾರ್ಥ ಚಿಂತಾಮಣಿ, ಅಭಿಲಾಷತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ, ಎರಡು ಹೆಸರಲ್ಲಿಂದ ಕರಿತೀವಿ ಇದನ್ನು, ಮಾನಸೋಲ್ಲಾಸ. ಅಭಿಲಾಷತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ ಎಂತಕ್ಕಂತಹ ಕೃತಿಯನ್ನು ಸಂಸ್ಕೃತ ಭಾಷೆಯಲ್ಲಿ ಬರಿತಾನೆ. ಸಂಸ್ಕೃತದ ಪ್ರಥಮ ವಿಶ್ವಕೋಶ ಎಂದು ಇದನ್ನು ನಾವು ಕರಿತೀವಿ. ಪ್ರಥಮ ವಿಶ್ವಕೋಶ, ಇದನ್ನು ಪ್ರಥಮ ವಿಶ್ವಕೋಶ ಅಂತ ಹೇಳಿ ಕರಿತಾ ಬರ್ತೀವಿ. ಇನ್ನು ಎರಡನೇ ನಾಗವರ್ಮನ ಜಗದೇಕಮಲ್ಲನ, ಇಲ್ಲಿ ಎರಡನೇ ನಾಗವರ್ಮನ ಇದು ಪ್ರಮುಖವಾಗಿರ್ತಕ್ಕಂಥ ಕವಿ ಎರಡನೇ ನಾಗವರ್ಮ. ಒಂದಿಷ್ಟು ಸ್ಪೆಷಲ್ ಪಾಯಿಂಟ್ಗಳು ನನ್ನ ಹತ್ರ ಅದಾವ. ಎರಡನೇ ನಾಗವರ್ಮ ಜಗದೇಕಮಲ್ಲನ ಶಿಕ್ಷಕನಾಗಿದ್ದ. ಶಿಕ್ಷಕನಾಗಿದ್ದು ಕಾವ್ಯಾವಲೋಕ ಕೃತಿ ಯಾವುದ್ರಿ? ಕಾವ್ಯಾವಲೋಕ, ಕಾವ್ಯಾವಲೋಕ ಎಂತಕ್ಕಂತಹ ಕೃತಿಯನ್ನ ಬರಿತಾನೆ. ಹಾಗೂ ಭಾಷಾಭೂಷಣ, ಎರಡು ಕೃತಿಗಳು. ಭಾಷಾಭೂಷಣ, ಪ್ರತಿಯೊಂದು ಕೃತಿಗಳು ನಮಗೆ ತುಂಬ ಇಂಪಾರ್ಟೆಂಟ್ ಆಗ್ತವ. ಕಾವ್ಯಾವಲೋಕನ ಮತ್ತು ಭಾಷಾಭೂಷಣ ಕೃತಿಯನ್ನು ಬರಿತಾನೆ. ಇನ್ನು ದುರ್ಗಸಿಂಹನ ಪಂಚತಂತ್ರ, ಇನ್ನೊಂದಿಷ್ಟು ಕೃತಿಗಳು ನೋಡ್ಕೊಂಡ್ಬಿಡಮು. ದುರ್ಗಸಿಂಹನ ಪಂಚತಂತ್ರ, ಚಂದ್ರರಾಜನ ಮದನ ತಿಲಕ, ಶಾಂತಿನಾಥನ ಸುಕುಮಾರ ಚರಿತೆ, ಕೀರ್ತಿವರ್ಮನ ಗೋವೈದ್ಯ, ನಯಸೇನನ ಧರ್ಮಾಮೃತ, ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ನಮಗೆ ಕಂಡು ಬರ್ತಾವ ಇವರ ಕಾಲದಲ್ಲಿ. ಇನ್ನೊಮ್ಮೆ ವೇಗವಾಗಿ ರಿವಿಷನ್ ಮಾಡ್ಕೊಂಡ್ಬಿಡೋಣ. ರಾಷ್ಟ್ರಕೂಟರ ನಂತರ ಆಳ್ವಿಕೆ ಮಾಡಿದವರು ಕಲ್ಯಾಣಿ ಚಾಲುಕ್ಯರು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಇವರ ರಾಜಧಾನಿಯಾಗಿತ್ತು. ನೋಡ್ರಿ, ಇದಕ್ಕಿಂತ ಮುಂಚೆ ಮಾನ್ಯಖೇಟ ಆಗಿತ್ತು. ಆದರೆ ಮೂರನೇ ಸೋಮೇಶ್ವರ ರಾಜಧಾನಿಯನ್ನು ಎಲ್ಲಿಗೆ, ಇದು ಕ್ಷಮಿಸ್ರಿ, ಒಂದನೇ ಸೋಮೇಶ್ವರ ರಾಜಧಾನಿಯನ್ನು ಬಸವ ಕಲ್ಯಾಣಕ್ಕೆ ವರ್ಗಾವಣೆಯನ್ನು ಮಾಡ್ತಾನೆ. ಎರಡನೇ ತೈಲಪ್ಪ ಈ ವಂಶದ ಸ್ಥಾಪಕ. ಇನ್ನು ನೆಕ್ಸ್ಟ್ ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ 1076ರಲ್ಲಿ ವಿಕ್ರಮಶಕೆಯನ್ನು ಸ್ಥಾಪನೆ ಮಾಡ್ತಾನೆ. ಈತನ ಆಶ್ರಯ ಪಡೆದಿರ್ತಕ್ಕಂಥ ಬಿಲ್ಹಣ ಅಂತಕ್ಕಂಥ ಕವಿ ಏನು ಮಾಡ್ತಾನೆ ರೀ, ವಿಕ್ರಮಾಂಕ ದೇವ ಚರಿತೆ ಅಂತಕ್ಕಂಥ ಮಹಾಕಾವ್ಯವನ್ನು ರಚಿಸ್ತಾನೆ. ಈತನ ಒಂದು ಸಾಧನೆ ಅಂದರೆ ಆರನೇ ವಿಕ್ರಮಾದಿತ್ಯನ ಸಾಧನೆಯನ್ನು ಕುರಿತು ವಿವರಿಸ್ತಕ್ಕಂಥ ಶಾಸನ ಲಕ್ಷ್ಮೇಶ್ವರ ಶಾಸನ. ಪೇರ್ಮಾಡಿ ದೇವ ಹಾಗೂ ತ್ರಿಭುವನ ಮಲ್ಲ ಅಂತಕ್ಕಂಥ ಬಿರುದುಗಳು ಆರನೇ ವಿಕ್ರಮಾದಿತ್ಯನಿಗೆ ಇದ್ದವು. ಈ ವಿಕ್ರಮಾಂಕ ದೇವಚರಿತ ಗ್ರಂಥವು ವಿಕ್ರಮಾದಿತ್ಯನ ಜೀವನದ ವೃತ್ತಾಂತವಾಗಿದೆ. ವಿಜ್ಞಾನೇಶ್ವರ ಅಂತಕ್ಕಂಥ ಆಸ್ಥಾನದ ಕವಿ, ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಮಿತಾಕ್ಷರ ಸಂಹಿತೆ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಇದು ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಬದ್ಧ ಗ್ರಂಥವೆಂದು ಮನ್ನಣೆಯನ್ನು ದೊರಕಿದೆ. ಮಿತಾಕ್ಷರ ಸಂಹಿತೆ ಅಷ್ಟು ಪ್ರಮುಖವಾಗಿರ್ತಕ್ಕಂಥ ಕೃತಿ ಆಗ್ತದ. ಇನ್ನು ನೆಕ್ಸ್ಟ್ ಮೂರನೇ ಸೋಮೇಶ್ವರನ ಕಾಲಕ್ಕೆ ಬಂದರೆ ವಿಕ್ರಮಾದಿತ್ಯನ ಮಗನಾದ ಮುಮ್ಮಡಿ ಸೋಮೇಶ್ವರನ ಕಾಲದಲ್ಲಿ ಸಾಮ್ರಾಜ್ಯದಲ್ಲಿ ಶಾಂತಿ ಸಮೃದ್ಧಿ ನೆಲೆಗೊಳ್ತದ. ರಾಜನ ಒಲವು ಸಾಹಿತ್ಯ ಕಲೆಗಳ ಕಡೆಗೆ ಹೆಚ್ಚಿನ ಕಡೆ ಒತ್ತನ್ನು ಕೊಡ್ತಾನೆ. ಇವನು ಮಾನಸೋಲ್ಲಾಸ ಅಭಿಲಾಷಾತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ ಎಂತಕ್ಕಂಥ ಸಂಸ್ಕೃತ ಗ್ರಂಥವನ್ನು ರಚಿಸ್ತಾನೆ. ಇದು ಸರ್ವಶಾಸ್ತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಕೃತಿಯಾಗಿದೆ. ಸೋಮೇಶ್ವರನು ಮಹಾನ್ ವಿದ್ವಾಂಸನಾಗಿದ್ದನು, ಸರ್ವಜ್ಞ ಚಕ್ರವರ್ತಿ ಅಂತಕ್ಕಂಥ ಪ್ರಖ್ಯಾತಿಯನ್ನು ದೊರೆ ಪಡೆದಿದ್ದ. ಇವರಲ್ಲಿ ಸಾಹಿತ್ಯ ಹಲವಾರು ರೀತಿಯಿಂದ ಬೆಳವಣಿಗೆಯನ್ನು ಹೊಂದಿತ್ತು. ಸತ್ಯಾಶ್ರಯನ ಆಸ್ಥಾನದಲ್ಲಿರ್ತಕ್ಕಂಥ ಪ್ರಖ್ಯಾತವಾಗಿರ್ತಕ್ಕಂಥ ಕನ್ನಡದ ಕವಿ ರನ್ನ ಕವಿಚಕ್ರವರ್ತಿ ಅಂತಕ್ಕಂಥ ಬಿರುದನ್ನು ಹೊಂದಿದ್ದ. ಸಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಅಂತಕ್ಕಂಥ ಕೃತಿಯನ್ನು ಆತ ರಚಿಸ್ತಾನೆ. ಪಂಪ, ಪನ್ನ, ರನ್ನರನ್ನ ರತ್ನತ್ರಯರು ಅಂತ ಕರಿತೀವಿ. ವಚನ ಸಾಹಿತ್ಯ ಅವರ ಕಾಲದಲ್ಲಿ ಬೆಳವಣಿಗೆಯನ್ನು ಕಾಣ್ತದೆ. ಇನ್ನು ಶ್ರೀಧರಾಚಾರ್ಯರ ಜಾತಕ ತಿಲಕ ಇದು ಕನ್ನಡದ ಮೊದಲ ಜ್ಯೋತಿಷ್ಯಶಾಸ್ತ್ರ ಗ್ರಂಥ ಅಂತೇಳಿ ಪರಿಗಣಿಸಲ್ಪಟ್ಟಿದೆ. ಮೂರನೇ ಸೋಮೇಶ್ವರ ಅರಸ ರಚಿಸಲ್ಪಟ್ಟಂತಕ್ಕಂಥ ಕೃತಿಗಳು ಅಭಿಲಾಷತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ ಸಂಸ್ಕೃತದಲ್ಲಿ ರಚನೆ ಆಗ್ತದ.
ಪ್ರಥಮ ವಿಶ್ವಕೋಶ ಅಂತ ಹೇಳಿದನ್ನು ನಾವು ಕರಿತಾ ಬರ್ತೀವಿ, ಸಂಸ್ಕೃತದ ಪ್ರಥಮ ವಿಶ್ವಕೋಶ. ಇನ್ನು ಎರಡನೇ ನಾಗವರ್ಮ ಜಗದೇಕ ಮಲ್ಲನ ಶಿಕ್ಷಕನಾಗಿದ್ದನು. ಇವನು ಕಾವ್ಯಾವಲೋಕ, ಭಾಷಾ ಭೂಷಣ ಎಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ತಾನೆ. ದುರ್ಗಸಿಂಹನ ಪಂಚತಂತ್ರ, ಚಂದ್ರರಾಜನ ಮದನ ತಿಲಕ, ಶಾಂತಿನಾಥನ ಸುಕುಮಾರ ಚರಿತೆ, ಕೀರ್ತಿವರ್ಮನ ಗೋವೈದ್ಯ, ನಯಸೇನನ ಧರ್ಮಾಮೃತ ಹಾಗೂ ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆ ಇವು ಇವರ ಕಾಲದಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಅಂತೇಳಿ ನಾವು ಕರಿತಾ ಬರ್ತೀವಿ. ಇಷ್ಟು ಮಾಹಿತಿ ನಮ್ಮ ಕಲ್ಯಾಣಿ ಚಾಲುಕ್ಯರಿಗೆ ಸಂಬಂಧಪಟ್ಟಂತೆ ನೋಡಿವಿ. ಮತ್ತು ನೆಕ್ಸ್ಟ್ ಜಾಸ್ತಿ ಸ್ವಲ್ಪ ನನ್ನ ಹತ್ರ ಎಕ್ಸ್ಟ್ರಾ ಪಾಯಿಂಟ್ಸ್ಗಳಿದ್ದು ಅದನ್ನು ಆ್ಯಡ್ ಮಾಡಿನಷ್ಟೇ. ಮತ್ತು ನಾಳೆ ಮುಂದಿನಂತೆ ಯಥಾರೀತಿಯಾಗಿ ಮುಂದಿನ ಸಾಮ್ರಾಜ್ಯವನ್ನು ನಾವು ನೋಡ್ತಾ ಬರೋಣ. ಕನ್ನಡ ಅಂದರೆ 6th ಸ್ಟ್ಯಾಂಡರ್ಡ್ನಲ್ಲಿ ಆ ಬುಕ್ ಹೆಂಗೆ ಚಾಪ್ಟರ್ ವೈಸ್ ಅದ ಅದೇ ಚಾಪ್ಟರ್ ವೈಸ್ನೇ ಹೋಗಿ, ಯಾವುದೂ ಚಾಪ್ಟರ್ಗಳ ಹಿಂದೆ ಮುಂದೆ ಮಾಡೋದು ಬೇಡ. ಅದು ಬುಕ್ ಹೆಂಗದ ಹಾಗೆ ಹೋಗ್ತಾವೆ. ಅಂದ್ರೆ ಬುಕ್ಕ ನಮಗೆ ರಿವಿಷನ್ ಮಾಡಿದಾಗೂ ಆಗ್ತೈತಿ, ಅಲ್ಲಿರ್ತಕ್ಕಂಥ ಮಾಹಿತಿ ತಿಳ್ಕೊಂಡಾಗೂ ಆಗ್ತೈತಿ ರೀ. ಮತ್ತು ಒಂದೇ ಸಬ್ಜೆಕ್ಟ್ ಇರಂಗಿಲ್ಲ, ಎಲ್ಲ ಚಾಪ್ಟರ್ ವೈಸ್ ಚಾಪ್ಟರ್ ವೈಸ್ ಬೇರೆ ಬೇರೆ ಆಗ್ತಾ ಹೋಗ್ತವೆ. 6ನೇ ಅಧ್ಯಾಯದಿಂದ 7ನೇ ಅಧ್ಯಾಯ, 8ನೇ ಅಧ್ಯಾಯ ಪೌರನೀತಿಗೆ ಸಂಬಂಧಪಟ್ಟಂತೆ, ನಂತರ ಕೊನೆಯದಾಗಿ ಬಂದಂತೆ ಭೂಗೋಳಕ್ಕೆ ಸಂಬಂಧಪಟ್ಟಂತೆ ತುಂಬ ಚೆನ್ನಾಗಿರ್ತಕ್ಕಂಥ ಗೌರ್ಮೆಂಟ್ ಪುಸ್ತಕಗಳು, ಅಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾವು ಒಂದೊಂದಾಗಿ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಓಕೆ, ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.